ಒಂದು ಬಾಣಲಿ ಇಟ್ಕೊಂಡಿದ್ದೀನಿ. ಬಾಣಲಿಗೆ ಎರಡು ಸ್ಪೂನ್ ಅಷ್ಟು ಎಣ್ಣೆ ಹಾಕೊತಾ ಇದ್ದೀನಿ. ಹಾಗೆ ಒಂದು ಸ್ವಲ್ಪ ಸಾಸಿವೆ, ಸಾಸಿವೆ ಚೆನ್ನಾಗಿ ಚಟಪಟ ಅಂದಮೇಲೆ ಒಂದು ಸ್ಪೂನ್ ಅಷ್ಟು ಹಸಿಮೆಣಸಿನ್ಕಾಯಿ ಸಣ್ಣಕ್ಕೆ ಕಟ್ ಮಾಡಿರೋದು ಹಾಕೊಂಡಿದ್ದೀನಿ. ಅಂದಾಜು ಒಂದೆರಡು ಹಸಿಮೆಣಸಿನ್ಕಾಯಿ ಆಗುತ್ತೆ. ಚೆನ್ನಾಗಿ ಫ್ರೈ ಆಗಬೇಕು. ದೊಡ್ಡ ಈರುಳ್ಳಿನ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಬೌಲ್ ಅಷ್ಟು ಆಗಿದೆ ನೋಡಿ ಕಟ್ ಮಾಡಿರೋದು ಈರುಳ್ಳಿ. ಅದು ಅಷ್ಟೇ ಸೆಮಿ ಫ್ರೈ ಆದ್ಮೇಲೆ ಒಂದು ಟೊಮೊಟೊನ ಹೆಚ್ಚಿ ಹಾಕೊಂಡಿದ್ದೀನಿ. ಸಣ್ಣಕ್ಕೆ ಹೆಚ್ಚಾಕೊಳ್ಳಿ. ಈರುಳ್ಳಿ ಜೊತೆಗೆ ಚೆನ್ನಾಗಿ ಫ್ರೈ ಆಗಬೇಕು. ಇಷ್ಟು ಫ್ರೈ ಆದ್ರೆ ಸಾಕು. ನೋಡಿದ್ರಲ್ವಾ, ತುಂಬಾ ಮೆತ್ತಗಾಗದ್ ಬೇಡ, ಸೆಮಿ ಫ್ರೈ ಆಗ್ಬೇಕು ಎರಡನ್ನು. ಇಷ್ಟ ಆದ್ಮೇಲೆ ಅರ್ಧ ಸ್ಪೂನ್ ಅಷ್ಟು ಗರಂ ಮಸಾಲ ಹಾಕೊಂಡಿದ್ದೀನಿ. ಹಾಗೆ ಅರ್ಧ ಸ್ಪೂನ್ ಅಷ್ಟು ಚಾಟ್ ಮಸಾಲ ಹಾಕೋತಾ ಇದ್ದೀನಿ. ಅರ್ಧ ಸ್ಪೂನ್ ಅಷ್ಟು ಅಚ್ಚ ಖಾರದ ಪುಡಿ ಹಾಕೊಂಡಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿ ಹಾಕೊಂಡಿದ್ದೀನಿ. ಬೇಕಾಗುವಷ್ಟು ಉಪ್ಪು. ಇಷ್ಟು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸಿಂಗ್ ತುಂಬಾ ಇಂಪಾರ್ಟೆಂಟು. ಒಗ್ಗರಣೆ ಜೊತೆಗೆ ಚೆನ್ನಾಗಿ ಬೆರಿಬೇಕಂದ್ರೆ ಒಂದು ಒಂದ್ ನಿಮಿಷನಾರು ಮಿಕ್ಸ್ ಮಾಡ್ಕೊಂಡಾಗ ಈ ಹದ ಬರುತ್ತೆ. ನೋಡ್ತಾ ಇದ್ರಲ್ವಾ, ಒಳ್ಳೆ ಕಲರ್ ಬಂದಿದೆ, ಒಳ್ಳೆ ಘಮ ಬರ್ತಾ ಇದೆ. ಕೊನೆಗೆ ಎರಡರಿಂದ ಮೂರ್ ಸ್ಪೂನ್ ಅಷ್ಟು ಕೊತ್ತಂಬರಿ ಸೊಪ್ಪು ಹಾಕೊಂಡು ಮತ್ತೊಂದ್ಸಲಿ ಕೈ ಆಡ್ಕೋಬೇಕು. ನೋಡಿ, ಪಲ್ಯ ರೆಡಿ ಆಯ್ತು ಈಗ. ಹೌದಾ, ಸೂಪರ್ ಆಗಿರೋ ರುಚಿ ರುಚಿಯಾದ ಸಿಂಪಲ್ ಆಗಿರೋ ಪಲ್ಯ ರೆಡಿ ಆಯ್ತು. ಈಗ ನಾನು ಟೊಳ್ಳು ಮಂಡಕ್ಕಿ, ನಮ್ಮ ದಾವಣಗೆರೆ ಸೈಡ್ ಸಿಗೋ ಟೊಳ್ಳು ಮಂಡಕ್ಕಿ ತಗೊಂಡಿದ್ದೀನಿ. ಒಂದು ಲೀಟರ್ ಅಷ್ಟು ಮಂಡಕ್ಕಿನ ಒಂದು ಪಾತ್ರೆಗೆ ಹಾಕೋತಾ ಇದ್ದೀನಿ. ನಿಮ್ಮಲ್ಲಿ ಯಾವ ಸಿಗುತ್ತೋ ಮಂಡಕ್ಕಿ ಅದರಲ್ಲೇ ಮಾಡ್ಕೋಬಹುದು. ಒಂದ್ ಲೀಟರ್ ಮಂಡಕ್ಕಿಗೆ ಎರಡು ಸ್ಪೂನ್ ಅಷ್ಟು ಗ್ರೇವಿ ಮಾಡ್ಕೊಂಡಿದ್ದೀನಲ್ವಾ, ಅದನ್ನ ಹಾಕೊಂತಾ ಇದ್ದೀನಿ. ಹಾಗೆ ಒಂದು ಸ್ಪೂನ್ ಅಷ್ಟು ಪುಟಾಣಿ ಪುಡಿ, ಹುರ್ಗಡ್ಲೆ ಪುಡಿ, ಚಟ್ನಿ ಮಾಡ್ತೀವಲ್ವಾ, ಅದನ್ನ ಪುಡಿ ಮಾಡಿ ಹಾಕೋತಾ ಇದ್ದೀನಿ. ಅರ್ಧ ನಿಂಬೆಹಣ್ಣು. ನಾನು ಇಷ್ಟು ಮಂಡಕ್ಕಿಗೆ ಇಷ್ಟು ಹಾಕೊಂಡಿದ್ದೀನಿ. ನೀವು ಮಂಡಕ್ಕಿ ಎಷ್ಟು ಹಾಕೊಂತೀರೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ನೀವು ಹಾಕೊಳ್ಳೋ ಗ್ರೇವಿನ. ಚೆನ್ನಾಗಿ ಕೈ ಆಡ್ಕೋಬೇಕು, ಕಲರು ಚೇಂಜ್ ಆಗುತ್ತೆ, ಅಲ್ಲಿ ತನಕ ಕೈ ಆಡ್ಕೊಳ್ಳಿ. ನೀವು ಪಾತ್ರೆ ಡಬ್ರಿ ಯಾವ್ದು ಇದ್ರೂ ಓಕೆ, ಕೈ ಆಡ್ಕೊಳ್ಳೋದು ಇಂಪಾರ್ಟೆಂಟ್. ಈಗ ನೋಡಿ, ಆಲೂ ಚಿಪ್ಸ್ ತಗೊಂಡಿದ್ದೀನಿ. ಆಲೂ ಚಿಪ್ಸ್ನ ಚೆನ್ನಾಗಿ ಕ್ರಷ್ ಮಾಡ್ಕೋಬೇಕು. ಕ್ರಷ್ ಮಾಡ್ಕೊಂಡಾದ್ಮೇಲೆ ಅದನ್ನು ಮಂಡಕ್ಕಿಗೆ ಹಾಕೊಂಡು ಮತ್ತೊಂದ್ಸಲಿ ಚೆನ್ನಾಗಿ ಹಿಂಗ್ ರೌಂಡ್ ರೌಂಡ್ ಆಗಿ ತಿರುಗಿಸ್ಕೊಳ್ಳಿ. ವಾವ್, ರುಚಿ ರುಚಿ ನೋಡಿ, ನೋಡ್ತಾ ಇದ್ರೆ ಬಾಯಲ್ಲಿ ಹಂಗೆ ನೀರ್ ಬರ್ತಾ ಇದೆ, ಅಷ್ಟು ಚೆನ್ನಾಗಿರುತ್ತೆ. ಈವ್ನಿಂಗ್ snacks ತುಂಬಾ ಚೆನ್ನಾಗಿರುತ್ತೆ. ಈಗ ಚಳಿ ಅಲ್ವಾ, ಈ ತರ ಮಾಡ್ಕೊಂಡು ಪಕ್ಕದಲ್ಲಿ ಕಾಫಿ ಟೀ ಇಟ್ಕೊಂಡು ಕೂತ್ಕೊಂಡ್ರೆ ಸ್ವರ್ಗ, ಅಷ್ಟು ಚೆನ್ನಾಗಿರುತ್ತೆ. ಟೊಮೆಟೊ ಈರುಳ್ಳಿ ಗ್ರೇವಿ ಮಾಡೋದು ನೋಡ್ಕೊಂಡ್ರಲ್ವಾ, ಇದನ್ನ ಚಪಾತಿಗೆ ಹಚ್ಕೊಂಡು ರೋಲ್ ಮಾಡ್ಕೊಂಡು ತಿನ್ಬೋದು, ಬ್ರೆಡ್ಡಿಗೆ ಹಚ್ಕೊಂಡು ಟೋಸ್ಟ್ ಮಾಡ್ಕೊಂಡು ತಿನ್ಬೋದು, ಅನ್ನಕ್ಕೂ ಕಲ್ಸ್ಕೋಬಹುದು. All in one tomato gravy ಅಂತಾನೆ ಹೇಳ್ಬೇಕು. ಇದನ್ನ ಒಂದು ವಾರ ಇಟ್ಕೊಂಡು ಬಳಸ್ಕೋಬಹುದು. ನೋಡ್ಕೊಂಡ್ರಲ್ವಾ, ನಿಮಗೆ ಇದು ಇಷ್ಟ ಆಯ್ತಾ? ಹೊಸ ತರ ಮಂಡಕ್ಕಿ ನಾನು ಮಾಡ್ದೆ, ಮನೇಲಿ ಎಲ್ಲರಿಗೂ ಇಷ್ಟ ಆಯ್ತು, ಅದಕ್ಕೆ ನಿಮ್ಗೂ ತೋರಿಸ್ಕೊಡ್ತಾ ಇದ್ದೀನಿ. ನೀವು ಮಾಡ್ಕೊಂಡು ಹೆಂಗ್ ಬಂತು ಅಂತ ನನಗೆ ಕಾಮೆಂಟ್ ಬಾಕ್ಸ್ ಅಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹಾಕೋದು ಮರಿಬೇಡಿ. ಈ ರೆಸಿಪಿ ಇಷ್ಟ ಆಗಿದ್ರೆ ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೂ Parimala Kitchen YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಧನ್ಯವಾದಗಳು.